ನಮಸ್ಕಾರ, ಶುಭಮಸ್ತು ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಧನುಶ್ರೀ. ಇವತ್ತಿನ ಕಾರ್ಯಕ್ರಮದಲ್ಲಿ ಈಗ ಕುಂಭರಾಶಿಯವರಿಗೆ ಸಮಯ ಹೇಗಿದೆ, ಹಾಗೆ ಅವರಿಗೆ ಏನೆಲ್ಲ ಶುಭ ಆಗಲಿದೆ, ಏನೆಲ್ಲ ತೊಂದರೆಗಳನ್ನು ಅವರು ಎದುರಿಸ್ತಾ ಇದ್ದಾರೆ, ಅದಕ್ಕೆ ಏನೆಲ್ಲ ಪರಿಹಾರಗಳನ್ನ ಮಾಡ್ಕೋಬೇಕು, ಎಂದಿನಂತೆ ನಮ್ಮ ಜೊತೆ ಇದ್ದಾರೆ ಖ್ಯಾತ ಜ್ಯೋತಿಷಿ ಹಾಗೂ crystal ತಜ್ಞ ಆಗಿರುವ ಮೀತಾ ಅವರು. ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಮೇಡಮ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಮೊದಲನೇದಾಗಿ ಕುಂಭ ರಾಶಿಯವ್ರ ಬಗ್ಗೆ ಇವತ್ತು ತಿಳಿಸ್ಕೊಡ್ತಾ ಇದ್ದೀವಿ.
ಹೌದು, ನೋಡಿ
ಹಾಗಾಗಿ ಹೇಗಿದೆ ಈಗ ಅವರಿಗೆ ಸಮಯ ಅಂತ ನೋಡೋದಾದ್ರೆ?
ನೋಡಿ ಕುಂಭರಾಶಿಯವ್ರ ಬಗ್ಗೆ ಹೇಳೋದಾದರೆ ತುಂಬ ಇದೆ.
ಹಾ ಹಾ
ಯಾಕಂದರೆ ಯಾರ ಟೈಮು ಚೆನ್ನಾಗಿರುತ್ತೆ. ಕೆಲವೊಂದು ಇವಾಗ ರಾಹು ಕೇತು ಶನಿ ಬದಲಾವಣೆಯಿಂದ ಕೆಲವೊಂದು ರಾಶಿಗಳಿಗೆ ತುಂಬ ರಾಜಯೋಗ ಅಂತ ಹೇಳ್ಬೋದು. ಕೆಲವೊಂದು ರಾಶಿಯವರಿಗೆ ವಿಪರೀತ ಟೈಮ್ ಕೆಟ್ಟಿದೆ ಅಂತ ಹೇಳ್ಬೋದು. ಅದರಲ್ಲಿ ಕುಂಭರಾಶಿ ಕೂಡ ಒಂದಾಗತ್ತೆ.
ಹ್ಮ್
ಕುಂಭರಾಶಿಯಲ್ಲಿ ತುಂಬ ವಿಪರೀತ ರಾಜಯೋಗ ಅಂತ ಹೇಳ್ತೀನಿ. ಕುಂಭರಾಶಿಯವ್ರಿಗೆ ಅವರ ಒಂದು ರಾಶಿಗೆ ರಾಹು ಬರೋದ್ರಿಂದ ಅವರ ರಾಜಯೋಗನೇ ನೋಡ್ತಾರೆ. ರಾಜಯೋಗ ಕುಬೇರನ ಒಂದು ರಾಶಿ ಅಂತ ಹೇಳ್ಬೋದು, ಮಹಾಲಕ್ಷ್ಮಿ ಯೋಗನ ನೋಡ್ತಾರೆ ಅಂತ ಹೇಳ್ಬೋದು ಕುಂಭರಾಶಿಯವರು. ಹಾಗೆ ಕುಂಭ ಅಂತ ಅಂದ್ರೇ ಗೊತ್ತಲ್ವ, ದೇವಸ್ಥಾನದಲ್ಲಿ ಒಂದು ಕಳಸ, ಆ ಕಳಸದಲ್ಲಿ ನೀರು ತುಂಬಿಸಿ ಎಲ್ಲ ಒಂದು ಶುಭ ಕಾರ್ಯಕ್ಕೂ ಕುಂಭನ ಇಡ್ತೀವಿ.
ಹ್ಮ್
ಆ ಒಂದು ಕುಂಭ ಸ್ಥಾನವನ್ನು ಕುಂಭರಾಶಿಯವರಿಗೆ ಕೊಟ್ಟಿರೋದ್ರಿಂದ ಪೂರ್ತಿ ಇವಾಗ ಏನು ಹೇಳ್ತೀವಿ, ಕುಂಭರಾಶಿಯವರೆಲ್ಲ ಈ ತುಂಬಿದ ಕೊಡ ಇದ್ದಂಗೆ, ಅಂದರೆ ತುಂಬ ತುಂಬ ಸಾಫ್ಟಾಗಿ ತುಂಬ ಬುದ್ಧಿವಂತರಾಗಿ ಕೂಡ ಇರ್ತಾರೆ. ಆದರೆ ಎಲ್ಲೂ ತುಳ್ಕಾಡಲ್ಲ ಅವರು. ಮತ್ತು ತುಂಬ ನೇಚರ್ನ ತುಂಬ ಇಷ್ಟಪಡ್ತಾರೆ ಅವರು ಕುಂಭರಾಶಿಯವರು. ಹಾಗಾಗಿ ಕುಂಭರಾಶಿಯವರೆಲ್ಲರೂ ಅವರು ಏನಾದರೂ ಅಂದ್ಕೊಂಡ್ರೆ ಅವರು ಸಾಧಿಸೇ ಸಾಧಿಸ್ತಾರೆ. ಯಾಕಂದರೆ ಆ ಒಂದು ಛಲ, ಒಂದು ಹಠ ಕುಂಭರಾಶಿಯವರಿಗೆ ತುಂಬ ಇರುತ್ತೆ. ಹಾಗಾಗಿ ಮತ್ತು ನಕ್ಷತ್ರಗಳು ಚೇಂಜ್ ಆಗುತ್ತೆ ಅಷ್ಟೇ. ಧನಿಷ್ಠ ನಕ್ಷತ್ರದವ್ರು ಇರ್ತಾರೆ, ಶತಭಿಷ ನಕ್ಷತ್ರದವ್ರು ಇರ್ತಾರೆ. ಕುಂಭರಾಶಿಯಲ್ಲಿ ನಕ್ಷತ್ರ ಮಾತ್ರ ಚೇಂಜ್ ಆಗುತ್ತೆ, ಶ್ರವಣ ನಕ್ಷತ್ರನೂ ಬರುತ್ತೆ. ಆದರೆ ಆ ರಾಶಿಯವರು ತುಂಬ ಪೂರ್ಣ ಕುಂಭ ಇದ್ದಂಗೆ. ಯಾವುದೇ ಒಂದು ಶುಭ ಕಾರ್ಯಕ್ಕೆ ಆ ರಾಶಿ ಕುಂಭರಾಶಿಯವರು ಬೇಗ ಸ್ಪಂದಿಸ್ತಾರೆ. ದೇವ್ರ ಪೂಜೆ ಮಾಡೋದ್ರಲ್ಲಾಗಿರಲಿ ಅಥವಾ ಅವರ ಒಂದು ಮನೋಭಾವ ದೇವ್ರನ್ನ ನೆನೆಸ್ಕೊಳ್ಳೋದಾಗಿರಲಿ, ಏನೇ ಮಾಡಿದ್ರೂ ಮನಸ್ಫೂರ್ತಿಯಾಗಿ ಕುಂಭರಾಶಿಯವರು ಮಾಡ್ತಾರೆ ಅಂತ ಹೇಳ್ಬೋದು. ಹಾಗೆ ನೋಡಿ, ಇವಾಗ ಕುಂಭರಾಶಿಯವ್ರಿಗೆ ತುಂಬ ಟೈಮ್ ಚೆನ್ನಾಗಿದೆ. ಈ ಒಂದು ವರ್ಷ 2 ವರ್ಷನೂ ಓಕೆ. 2 ವರ್ಷ ಇವರು ಏನೇನು ಅಂದ್ಕೊಳ್ತಾರೋ ಅದೆಲ್ಲ ಮಾಡ್ತಾರೆ ಕುಂಭರಾಶಿಯವರು. ಮತ್ತು ಅವರು ಯಾವುದಾದ್ರೂ ಇನ್ಶೂರೆನ್ಸ್ ಮಾಡೋದಿರ್ಬೋದು. ಕುಂಭರಾಶಿಯವ್ರಿಗೆ ಇನ್ಶೂರೆನ್ಸ್ ಪಾಲಿಸಿ ಹಣ ಬರುತ್ತೆ. ದುಡ್ಡು ಅನ್ನೋದು ಯಾವುದೋ ಒಂದು ರೂಪದಲ್ಲಿ ಬರ್ತಾನೇ ಇರುತ್ತೆ ದುಡ್ಡು. ಮತ್ತು ಕೆಲಸ, ಅವರೇನು ಅರ್ಧಂಬರ್ಧ ಕೆಲಸ ಮಾಡಿರ್ತಾರೆ, ಆ ಕೆಲಸ ಮನೇಲಿ ಶುಭ ಕಾರ್ಯ ಆಗೋದಾಗಿರ್ಬೋದು, ಅಥವಾ ಕಾರ್ ತೊಗೊಳೋದಾಗಿರ್ಬೋದು, ಮನೆ ಸೈಟ್ ತೊಗೊಳೋದಾಗಿರ್ಬೋದು, ಮದುವೆ ಯಾರ್ದು ಅವರ ಒಂದು ಕುಟುಂಬದಲ್ಲಿ ಯಾವುದಾದ್ರೂ ಮದುವೆ ಆಗೋದಿರ್ಬೋದು. ಅವ್ರ ಕುಟುಂಬದಲ್ಲಿ ಯಾರೇ ಮನೆ ಕಟ್ಟಿದ್ರೂ ಇವರೇ ಕಟ್ಟಿರೋ ಹಂಗೆ ಫೀಲ್ ಆಗ್ತಾ ಇರುತ್ತೆ. ಅಣ್ಣ ತಮ್ಮದಿರಾಗಿರ್ಬೋದು, ದೊಡ್ಡಪ್ಪ ಚಿಕ್ಕಪ್ಪ ಆಗಿರ್ಬೋದು, ಹಾಗೆ ಮನೆ ಕಟ್ಟೋದು, ಸೈಟ್ ತೊಗೊಳೋದು ಎಲ್ಲನೂ. ಅಂದರೆ ದುಡ್ಡಿನ ಕಡೆ ನಮಗೆ ಇವಾಗ ಏನು ನಮ್ಮ ಟೈಮ್ ಚೆನ್ನಾಗಿದೆ ಅಂದಾಗ ನಾವೇನೇ ಕೆಲಸ ಮಾಡ್ತಿರಲಿ, ಆ ಕೆಲಸನ ಬಿಟ್ಟು ನಾವು ಏನು ಲಾಭ ಮಾಡ್ಕೊಳ್ಬೇಕೋ ಅದ್ರ ಕಡೆ ಗಮನ ಕೊಡಬೇಕಾಗತ್ತೆ. ಹಾಗಾಗಿ ನಮ್ಮ ಟೈಮ್ ಚೆನ್ನಾಗಿದ್ದಾಗ ಅದನ್ನು ಯುಟಿಲೈಸ್ ಮಾಡ್ಕೊಳ್ಬೇಕಾಗತ್ತೆ. ಹಾಗೆ ನೋಡಿ, ಈ ಕುಂಭರಾಶಿಯವರು ಏನಂತಂದರೆ ತುಂಬ ಬೇಗ ಅತಿಯಾಗಿ ಮೋಸ ಹೋಗೋರು ಕೂಡ ಕುಂಭರಾಶಿಯವರೇ ಆಗಿರ್ತಾರೆ. 12 ರಾಶಿಗಳಲ್ಲಿ ತುಂಬ ಮೋಸ ಹೋಗುವಂಥ ಒಂದು ರಾಶಿ ಕುಂಭರಾಶಿ. ಅಂದರೆ ಇವ್ರನ್ನ ಈಸಿಯಾಗಿ ಮೋಸ ಮಾಡ್ಬೋದು, ಅಂದರೆ
ಅಂದರೆ ಬೇಗ ಇವರು ಎಲ್ಲರೂ ನಂಬ್ತಾರೆ ಅನ್ನೋ ರೀತಿ. ಹಾಂ.
ನಂಬ್ತಾರೆ, ಆ ಮಾತನ್ನು ಕೇಳ್ತಾರೆ. ತುಂಬ ಫ್ರೆಂಡ್ಸ್ಗಾಗಲಿ ಇಲ್ಲ ಯಾರಾದರೂ ಏನಾದರೂ ಮಾತಾಡಿದಾಗ ಅವ್ರನ್ನ ನಂಬಿಟ್ಟು ಪಾಪ ಇವರು ಇವ್ರ ಹತ್ರ ದುಡ್ಡಿರಲಿ ಕಾಸಿರಲಿ ಯಾವುದೋ ಒಂದು ರೀತಿಯಲ್ಲಿ ಸಹಾಯ ಮಾಡಿಬಿಡ್ತಾರೆ. ಮತ್ತು ಸಹಾಯ ಮಾಡೋದಕ್ಕೆ ಫಸ್ಟು ಮುಂದೆ ನಿಂತಿರ್ತಾರೆ ಕುಂಭರಾಶಿಯವರು. ಯಾರು ಏನೇ ಇಲ್ಲ ಅಂದರೂ ಅವ್ರ ಹತ್ರ ಇಲ್ಲ ಅಂದರೂ ಯಾವುದೋ ಒಂದು ರೀತಿಯಲ್ಲಿ ಅವ್ರಿಗೆ ಹೆಲ್ಪ್ ಮಾಡುವಂಥ ಗುಣ ಕುಂಭರಾಶಿಯವ್ರಿಗೆ ಅತಿ ಹೆಚ್ಚಾಗಿರುತ್ತೆ. ಹಾಗಾಗಿ ಕುಂಭರಾಶಿಯವರು ಸ್ವಲ್ಪ ಇದ್ರ ಕಡೆ ಗಮನ ಕೊಡಬೇಕಾಗುತ್ತೆ. ಯಾಕಂದರೆ ಅವರ ಒಂದು ಟೈಮು ಚೆನ್ನಾಗಿದ್ದಾಗ ಅವ್ರಿಗೆ ಒಂದು ರಾಜಯೋಗದ ಒಂದು ಟೈಮು ಅಂತ ಹೇಳ್ಬೋದು, ವಿಪರೀತ ಅದೃಷ್ಟದ ಟೈಮು ಅಂತಲೇ ಹೇಳ್ಬೋದು. ಈ ಒಂದು ಟೈಮಲ್ಲಿ ಇವ್ರಿಗೆ ಅತಿಯಾಗಿ ಬೇರೆಯವ್ರ ಮಾತನ್ನ ಕೇಳಬಾರ್ದು. ಯಾಕಂದರೆ ಬೇರೆಯವ್ರ ಮಾತನ್ನ ಕೇಳಿ ಮೋಸ ಹೋಗಿರೋದು ತುಂಬ ಕುಂಭರಾಶಿಯವರೇ ಅಂತ ಹೇಳ್ತೀನಿ. ಹಾಗಾಗಿ ಇವರು ಇವಾಗ ಬೇರೆಯವ್ರ ಮಾತನ್ನ ಕೇಳಿ ಬೇರೆಯವ್ರ ಮಾತು ಕಿವಿ ಕೊಟ್ಟು ಇವರ ಒಂದು ಕೆರಿಯರ್ನ ಹಾಳು ಮಾಡ್ಕೊಳ್ಬಾರ್ದು ಅಂತ ಹೇಳ್ತೀನಿ. ಮತ್ತು ಕುಂಭರಾಶಿಯವರು ಅತಿಯಾಗಿ ಲವ್ ಮ್ಯಾರೇಜ್ ಕೂಡ ಆಗಿರ್ತಾರೆ. ಈ ಒಂದು ಟೈಮಲ್ಲಿ ಅವರ ಒಂದು ಲವ್ ಸಕ್ಸಸ್ ಆಗುತ್ತೆ. ಮತ್ತು ಮನೇಲಿ ಒಪ್ಪದೇ ಇದ್ರೂ ಕೂಡ ಒಪ್ಪಿ ಮದುವೆ ಮಾಡಿಸ್ಕೊಡೋ ಅಂಥ ಒಂದು ಸಂದರ್ಭ ಕೂಡ ಆಗಿರುತ್ತೆ. ಅವ್ರು ಇಷ್ಟಪಟ್ಟವ್ರನ್ನೇ ಅವರು ಮದುವೆ ಆಗ್ತಾರೆ ಅಂತ ಹೇಳ್ತೀನಿ. ಈ 2 ವರ್ಷ ಅವ್ರಿಗೆ ತುಂಬ, 1.5 ವರ್ಷ ತುಂಬ ಟೈಮ್ ಚೆನ್ನಾಗಿರೋದ್ರಿಂದ. ಮತ್ತು ಗ್ರಹಗಳು ಚೇಂಜ್ ಆಗ್ಬೋದು, ಆದರೆ ರಾಹು ಕೇತು ಶನಿ ಮಾತ್ರ, ಶನಿ ಮತ್ತು ಶನಿ 2 ವರ್ಷ 2.5 ವರ್ಷ ಅದೇ ಜಾಗದಲ್ಲಿರ್ತಾರೆ. ರಾಹು ಕೇತುಗಳು ಅತಿಯಾಗಿ ಗುರು ಚೇಂಜ್ ಆಗೋದಿಲ್ಲ, ಬೇರೆ ಗ್ರಹಗಳೆಲ್ಲ ಆಲ್ಮೋಸ್ಟು ಚೇಂಜ್ ಆಗ್ತಾ ಇರುತ್ತೆ. ಹಾಗಾಗಿ ಈ ಒಂದು ರಾಹು ಕೇತುಗಳ ಪ್ರಭಾವ, ಎಲ್ಲರೂ ಏನಂತಾರೆ, ಕುಂಭರಾಶಿಯಲ್ಲಿ ರಾಹು ಇರೋದಕ್ಕೆ ಫ್ಯಾಮಿಲಿ ಡಿಸ್ಟರ್ಬ್ ಜಾಸ್ತಿ ಆಗತ್ತೆ, 7ನೇ ಮನೆಗೆ ಕೇತು ಬರೋದ್ರಿಂದ ಏನೋ ಒಂದು, ಆದರೆ ಅದ್ರ ಬಗ್ಗೆ ನಾವು ಗಮನ ಕೊಡಬಾರ್ದು.
ಹ್ಮ್
ಫ್ಯಾಮಿಲಿ ಡಿಸ್ಟರ್ಬ್ ಏನಾಗೋದಿಲ್ಲ. ನಾವು ದೇವಸ್ಥಾನ, ದೇವರು, ಯಾಕಂದರೆ ನಮ್ಗೇನಾದರೂ ಒಳ್ಳೇದಾಗ್ತಿದೆ ಅಂದರೆ, ನಮ್ಮ ಕೈಲಿ ದುಡ್ಡಿದೆ ಅಂತ ಅಂದರೆ ನಾವು ದೇವಸ್ಥಾನಕ್ಕೆ ಹೋಗ್ತೀವಿ, ಟ್ರಿಪ್ ಮಾಡ್ತೀವಿ, ಮತ್ತು ದೇವ್ರನ್ನ ತುಂಬ ಆರಾಧಿಸ್ತೀವಿ. ನಮ್ಗೆ ಯಾವುದೋ ನಾವು ಅಂದ್ಕೊಳ್ತಾ ಇರ್ತೀವಿ, ಇಷ್ಟು ದಿನ ನಾವು ಕಷ್ಟದಲ್ಲಿದ್ದಾಗ ಏನು ಅಂದ್ಕೊಳ್ತಾ ಇದ್ವಿ, ಕುಂಭರಾಶಿಯವರೆಲ್ಲ ಯಾವುದೋ ಒಂದು ದೇವ್ರಿಗೆ ಹರಕೆ ಮಾಡ್ಕೊಂಡಿರ್ತಾರೆ, ನನಗೆ ಚೆನ್ನಾಗಾದರೆ ನಾನು ಅದು ಮಾಡ್ತೀನಿ. ಇವಾಗ ಅವ್ರಿಗೆ ಟೈಮ್ ಚೆನ್ನಾಗಿರೋದ್ರಿಂದ, ಟೈಮ್ ಎಲ್ಲ ಒಂದರಿಂದ ಒಂದು ತುಂಬ ಒಳ್ಳೆ ಟೈಮ್ಗಳು ಬರ್ತಾ ಇರೋದ್ರಿಂದ ಎಲ್ಲ ದೇವಸ್ಥಾನಕ್ಕೆ ವಿಸಿಟ್ ಮಾಡೋದು ಇದ್ದೇ ಇರುತ್ತೆ. ಹಾಗಾಗಿ 7ನೇ ಮನೇಲಿ ಕೇತು ಇದ್ದು ಲಗ್ನದಲ್ಲಿ ರಾಹು ಇದ್ದರೆ, ರಾಹು ರಾಶಿಯಲ್ಲಿದ್ದಾಗ ತುಂಬ ಯೋಗವನ್ನು ಕೊಡ್ತಾನೆ. ಅದರಲ್ಲೂ ರಾಹು ದಶೆ, ಕುಂಭರಾಶಿಯವ್ರಿಗೆ ರಾಹು ದಶೆ ಏನಾದರೂ ನಡೀತಿದ್ರೆ ಸೂಪರ್ ಕ್ಲಿಕ್ ಅಂತ ಹೇಳ್ಬೋದು. ರಾಹು ಕೇತು ದಶೆಗಳಾಗಿರ್ಬೋದು ನಡೀತಾ ಇದ್ರೆ ತುಂಬ ಚೆನ್ನಾಗಿ ಆಗ್ತೀರಿ ಅಂತ ಹೇಳ್ಬೋದು. ಆ ದಶೆ ಕೂಡ ಅವ್ರಿಗೆ ಈ ಒಂದು ಒಳ್ಳೆ ಟೈಮ್ಗೆ ಸಾಥ್ ಕೊಡುತ್ತೆ. ಹಾಗೆ ಕುಂಭರಾಶಿಯವರು ಆ ರಾಶಿಯಾಧಿಪತಿ ಶನಿ 2ನೇ ಮನೆಗೆ ಹೋಗಿದ್ದಾರೆ. 2ನೇ ಮನೆಗೆ ಹೋಗಿರೋದ್ರಿಂದ ಮಾತಿನ ಮೇಲೆ ಸ್ವಲ್ಪ ಹಿಡಿತ, ಅಂದರೆ ಕುಂಭರಾಶಿಯವರು ಸುಳ್ಳು ಹೇಳಬಾರ್ದು. ಈ ಒಂದು ಟೈಮಲ್ಲಿ ಸುಳ್ಳು ಹೇಳಬಾರ್ದು, ಯಾರ ಹತ್ರನೂ ಅತಿಯಾಗಿ ಮಾತಾಡಬಾರ್ದು ಅಂತ ಹೇಳ್ತೀನಿ. ಯಾಕಂದರೆ ಅವರ ಒಂದು ಮೈಂಡ್ ಡೈವರ್ಟ್ ಆಗುವಂಥ ಚಾನ್ಸಸ್ ಕೂಡ ಇರುತ್ತೆ. ಎಲ್ಲ ರಾಶಿಯಲ್ಲಿ ರಾಹು ಇದ್ದು ಎರಡನೇ ಮನೇಲಿ ರಾಶಿಯಾಧಿಪತಿ ಶನಿ ಎರಡನೇ ಮನೆಗೆ ಹೋಗಿರೋದ್ರಿಂದ, ಧನಸ್ಥಾನಕ್ಕೆ ಹೋಗಿರೋದ್ರಿಂದ ಅದೇನಾಗುತ್ತೆ ನಮಗೆ ಧನ ನಾವೇನು ಮಾಡಿದ್ರೂ ಅದು ಪಾಸಿಟಿವ್ ಆಗ್ತಾ ಹೋಗುತ್ತೆ. ನಮ್ಗೆ ಯಾವುದೋ ಒಂದು ಮುಖಾಂತರ ದುಡ್ಡು ಬರ್ತಾನೆ ಇರುತ್ತೆ. ನಾವು ಅಂದರೆ ನಮ್ಮ ಕೆಲಸ ಎಲ್ಲ ನಮಗೆ ಸಕ್ಸಸ್ ಆಗ್ತಾ ಹೋಗುತ್ತೆ.